ಹುಣಸೂರು ತಾಲೂಕಿನ ಗಾವಡಗೆರೆಯ ಗುರುಲಿಂಗ ಜಂಗಮ ಮಠದಲ್ಲಿ ವಚನ ಮಾಂಗಲ್ಯ ವಿವಾಹ ಮಹೋತ್ಸವ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ನಡೆಯಿತು. ಇನ್ನು ನಡೆದ ವಚನ ಮಾಂಗಲ್ಯ ವಿವಾಹ ಕಾರ್ಯಕ್ರಮದಲ್ಲಿ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಅರೆಕ್ಯಾತನಹಳ್ಳಿಯ ವಧು ಶರಣಿ ಗೌತಮಿ ಹಾಗೂ ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಬೀಚನಹಳ್ಳಿಯ ವರ ಶರಣ ನಾಗರಾಜು ಇವರ ವಚನ ಮಾಂಗಲ್ಯ ವಿವಾಹವೂ ನೆರವೇರಿತು. ಇದೇ ಕಾರ್ಯಕ್ರಮದಲ್ಲಿ ಗುರುಲಿಂಗ ಜಂಗಮ ಮಠದ ಶ್ರೀ ನಟರಾಜ ಸ್ವಾಮೀಜಿ ವಧುವರರಿಗೆ ವಚನ ಬೋಧಿಸಿ ಆಶೀರ್ವಚನ ನೀಡಿ ಮಾತನಾಡಿ, ಧರ್ಮ ಯಾರನ್ನ ವಂಚಿತರನ್ನಾಗಿ ಮಾಡಿಲ್ಲ, ಧರ್ಮದಿಂದ ನಾವೇ ದೂರವಾಗುತ್ತಿದ್ದೇವೆ. ಶರಣರ ಆದರ್ಶಗಳನ್ನ ಬದುಕಿನಲ್ಲಿ ಅಳವಡಿಸಿಕೊಂಡು ಸಮಾಜ ಗೌರವಿಸುವಂತಹ ಜೀವನ ನಡೆಸಿ, ಶರಣರ ಮಾತುಗಳನ್ನ ಕೇಳಿಸಿಕೊಳ್ಳುವಾಗ ಮೌನವಾಗಿದ್ದರೆ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಸಿಗುತ್ತದೆ. ಲಿಂಗಧಾರಣೆ ನಂತರ ಜಾತಿ, ಅಸೂಯೆ, ಅವರು ಬೇರೆ ಇವರು ಬೇರೆ ಎನ್ನುವ ಭಾವನೆ ಬಿಡಬೇಕು. ಮನುಷ್ಯನಿಗೆ ಸಂಸ್ಕಾರ ಬಹಳ ಮುಖ್ಯ ಎಂದರು. ಇನ್ನು ಚನ್ನಗಿರಿಯ ಪಾಂಡುಪಟ್ಟಿ ಮಠದ ಗುರುಬಸವ ಸ್ವಾಮೀಜಿ ಆಶೀರ್ವಚನ ನೀಡಿ, ಆಡಂಬರದ ಮದುವೆಗಿಂತ ಆದರ್ಶ ಕಲ್ಯಾಣ ಮಾಡಿದಾಗ ವಿಶಿಷ್ಟವಾಗಿ ನೆನಪಿನಲ್ಲಿ ಉಳಿಯುತ್ತದೆ. ನೂತನ ವಧುವರರು ಮನಸ್ಸುಗಳು ನೀರು ಹಾಲು ತರ ಇರಬೇಕು. ಹಾಲಿಗೆ ಎಷ್ಟೇ ನೀರು ಹಾಕಿದ್ರೂ ನೀರು ಕಾಣುವುದಿಲ್ಲ, ಆದರೆ ಹಾಲಿಗೆ ಜೇನುತುಪ್ಪ ಹಾಕಿದ್ರೆ ಬೇರೆ ಬೇರೆ ಕಾಣಿಸುತ್ತದೆ. ಆ ರೀತಿ ನಿಮ್ಮ ಮನಸ್ಸುಗಳು ಇರದೆ ಹಾಲು ನೀರು ಬೆರೆಸಿದಾಗ ಒಂದೇ ರೀತಿ ಕಾಣುವ ರೀತಿ ಕಷ್ಟ ಸುಖ ನಡುವೆ ಬಾಳಬೇಕು ಎಂದು ಆಶೀರ್ವಚನ ನೀಡಿದರು.
ಇಷ್ಟೊತ್ತು ವಚನ ಮಾಂಗಲ್ಯ ಕಾರ್ಯಕ್ರಮಕ್ಕೆ ನೀವೆಲ್ಲ ನೆರೆದಿದ್ದೀರಿ. ಈಗ ನಿಮಗೆ.
ಗೌತಮಿಗೂ ನಾಗರಾಜ್ಗೂ ಹೇಳೋದೇನಂದ್ರೆ, ನಿಜವಾದ ಸಂಬಂಧವನ್ನು ಇಟ್ಕೊಳ್ಳಿ, ಪ್ರೀತಿಯನ್ನ ಕಟ್ಕೊಳ್ಳಿ, ನಿಮ್ಮ ಜೀವನವನ್ನ ಹಸನಾಗಿ ಸಾಗಿಸಿ ಅನ್ನೋ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮ ಯೋಜನೆ ಮಾಡ್ತಾ ನಮ್ಮ ತ್ರಿಜೇಂದ್ರ ಸ್ವಾಮೀಜಿ ಏನ್ ಮಾಡೋದು ಹೇಗೆ ಅಂದಾಗ ಪಾಪ ಅವ್ರು ಏನೆಲ್ಲ ಒಂದು ಅಭಿಮಾನ ಮಠ ಮೊದಲಿಂದ.
ಮನೆಗೆ ಬಂದ್ಮೇಲೆ ಆ ಶ್ರೀಮಂತ ಆ ಜಂಗಮರ ಜೊತೆಯಲ್ಲಿ ಮಾತಾಡ್ತಾ ಮಾತಾಡ್ತಾ ಮಧ್ಯಾಹ್ನ ಆಯ್ತು. ಮನ ಪರಿವರ್ತನೆ, ಮನಸ್ಸನ್ನ ಪರಿವರ್ತನೆ ಮಾಡೋದಕ್ಕೆ ಅನ್ನೋದು ಇದೊಂದು ಉದಾಹರಣೆ ನಿಮಗೆ. ನಾನು ಹೇಳ್ತೀನಿ ಕೇಳಿ, ನಮ್ಮ ಮನೆಗೆ ಜಂಗಮರು ಬಂದಿದ್ದು ನಿಜ, ನಾನು ಅಡಿಗೆ ಮಾಡಿದ್ದು ನಿಜ, ನೀಡಕ್ಕೆ ಹೋಗಿದ್ದು ನಿಜ, ಬಿಸಿದಿರೋದು ನಿಜ, ಅವರು ತಂಗಳು ಅಂತ ಹೇಳಿದ್ದು ನಿಜ, ಇವೆಲ್ಲವೂ ನಮಗೆಲ್ಲ ಗೊತ್ತಿರೋದೆ. ಜಂಗಮರ ದೃಷ್ಟಿಯಲ್ಲಿ ನಮ್ಮನ್ನ ಪರೀಕ್ಷೆ ಮಾಡುವಂತ ಕಾಲ ಇತ್ತು ಮಾವ, ಅದಕ್ಕೋಸ್ಕರವಾಗಿ ಹಂಗೆ ಹೇಳಿದ್ರು. ಯಾಕೆ ಹೇಳಿದ್ರು ಅಂತಂದ್ರೆ, ಏನಾದ್ರೂ ಬಿಸಿದ್ರು ಅಂತಂದ್ರೆ ಏನು ಅಂತಂದ್ರೆ, ನೀನೇನಾದ್ರೂ ದುಡಿದಿದ್ರೆ.
ಕೈ ಬಿಡದೆ ಸಲಹುವ ಜೊತೆಗಾರನೆಂದು ಮಡದಿ ಮಕ್ಕಳ ತೊರೆವ ಪತಿರತ್ನವೆಂದು ನಿಮ್ಮ ಕೈ ಹಿಡಿದೆ ನಂಬಿ ನಾನಿಂದು. ನೋಡಿ, ಪತಿರತ್ನ ಅಂತ ಇದ್ದಾರೆ. ನಮ್ಮ ಹುಡುಗಿನ ನೀವು ಚೆನ್ನಾಗಿ ನೋಡ್ಕೊಳ್ಬೇಕು. ಈಗ ರುದ್ರಾಕ್ಷಿ ಕಟ್ಟಿ ಇವಾಗ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ
ಮಾಂಗಲ್ಯ ಧರಿಸುವೆನು ದೇವಿ ನಿನಗಿಂದು, ದೇವಿ ನಿನಗಿಂದು.
ಮಾಂಗಲ್ಯ ಧರಿಸುವೆನು. ದೇವಿ ನಿನಗಿಂದು, ದೇವಿ ನಿನಗೆ.
ಸತಿರತ್ನ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಚೆನ್ನಾಗಿ ನೋಡ್ಕೊಳ್ಬೇಕು. ಹಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ನಮಃ. ಭಕ್ತಿರತಿ ಎಂಬ ಮದುವೆಗೆ ಕಣಗಿಲೆಯ ಉಂಗುರವನಿಕ್ಕಿ, ಮೊಲ್ಲೆ ಮಲ್ಲಿಗೆಯ ತೆರೆಯ ಕಟ್ಟಿ, ಸೇವಂತಿಗೆಯ ಚಪ್ಪರವನಿಕ್ಕಿ, ಪುಷ್ಪ ಜಾತಿಗಳೆಲ್ಲ ನಿಪ್ಪಣವೇ ಬನ್ನಿರೆ, ನಮಗೆಯೋ ನಮ್ಮ ಕೂಡಲ ಸಂಗಮ ದೇವಂಗೆಯೋ ಮದುವೆ, ನಮಗೆಯೋ ನಮ್ಮ ಕೂಡಲ ಸಂಗಮ ದೇವಂಗೆಯೋ ಮದುವೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ನಾಗರಾಜ ಮತ್ತು ಗೌತಮಿಯವರಿಗೋ ಮದುವೆ.
ಆಯ್ತು ಆಯ್ತು ಆಯ್ತು. ಹಾಂ, ಬಿಡಿ ಸರ್, ಬಿಡಿ. ಈ ಕಡೆ ಅರ್ಧ, ಆ ಕಡೆ.